Ooty bus stand ಅಲ್ಲಿ ಕಾಣ್ತಿದ್ದಲ್ಲ, ಅಲ್ಲೇ ಇರೋದು Ooty bus stand. So ಅಲ್ಲಿ ಬಂದರೆ ನೀವು ಇಲ್ಲಿಗೆ ರೂಮ್ ಸಿಗುತ್ತೆ, ಇಲ್ಲಿ ನಿಮ್ಗೆ ರೂಮ್ಗಳು. ಸೊ ನೋಡಿ, 300, 500, 700. ಸೊ ನೋಡಿ, ಇಲ್ಲಿ ಬಂದು ವಿಚಾರಿಸಿದ್ರೆ ಕೊಡ್ತಾರೆ. ಸುತ್ತ ಲೈಟಿಂಗ್ಸು.
ಸೊ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಸೊ ಇದು ನೆಕ್ಸ್ಟ್ ಡೇ. ನಾವು ಊಟಿಲಿ ಒಂದಿನ ಸ್ಟೇ ಆಗಿ, ಸೊ ಮಾರ್ನಿಂಗ್ ನೋಡಿ 7 ಗಂಟೆ ಆಗಿದೆ. ಸೊ ಬಿಸಿಲು ತುಂಬ ಇದೆ. ನಾವು ಸಂಕ್ರಾಂತಿ ಹಬ್ಬದ ಮಾರನೇ ಹೋಗಿರೋದು. ಸೊ ಆದರೂ ಚಳಿ ಮಾತ್ರ ಸಿಕ್ಕಾಪಟ್ಟೆ ಚಳಿ ಇದೆ. ಎಷ್ಟು ಚಳಿ ಇದೆ ಅಂದರೆ ನಾವು ರಾತ್ರಿ ಮಲಗಿದ್ವು, ಎಲ್ಲೋ ಹೊರಗಡೆ ಆಚೆ ಕಡೆ ಮಲಗಿದ್ದೀವೇನೋ ಅಂತ ಆ ಥರ ಫೀಲ್ ಆಗ್ತಾ ಇದ್ವು. ಅಷ್ಟೊಂದು ಚಳಿ ಇತ್ತು ಮಾತ್ರ. ಸೊ ಈ ಟೈಮಲ್ಲಿ ಸ್ವಲ್ಪ ಹುಷಾರಾಗಿ ಹೋಗ್ಬೇಕು.
ಸೊ ನೋಡಿ, ಚಳಿ ಯಾವ ಥರ ಇತ್ತು ಅಂದರೆ, ನೋಡಿ ಇಲ್ಲಿ ಐಸ್, ಇದು ಐಸ್ ಆಗ್ಬಿಟ್ಟೈತೆ. ಎಷ್ಟು ಚಳಿ ಐತೆ ನೋಡಿ. ಇಲ್ಲಿ ಇಲ್ಲಿ ಐಸ್ ಆಗ್ಬಿಟ್ಟೈತೆ Ooty. Ooty ಅಲ್ಲ ಇದು, ಕಾಶ್ಮೀರ ಬಿಡಿ ಅಣ್ಣ. ಐಸ್ ಅಣ್ಣ ಇದು. ನೋಡಿ ಇಲ್ಲಿ. ಸೊ ನಾಟೆ. ಸೊ ನೋಡಿ, ಐಸ್ ಇದೆಲ್ಲ ಐಸ್ ಆಗಿರೋದು. ಇಲ್ಲಿ ಎಷ್ಟು ಕೋಲ್ಡ್ ಇದೆ ಅಂದರೆ ಸಿಕ್ಕಾಪಟ್ಟೆ ಕೋಲ್ಡ್ ನೋಡಿ. ಬೈಕಲ್ಲೆಲ್ಲ ನೋಡಿ ಹೆಂಗೆ ಆಗ್ಬಿಟ್ಟಿದೆ ಐಸು ಎಲ್ಲ, ಪ್ರತಿಯೊಂದು ಬೈಕಲ್ಲೂ ಐಸು. ಸೊ ನೋಡಿ, ಇದು Ooty bus stand ಇದು. ಸೊ ಊಟಿಯಿಂದ, ಮೈಸೂರಿಂದ ಎಲ್ಲಿಂದ ಬಂದರೆ ಬಸ್ ಇಲ್ಲಿ ನಿಂತ್ಕೊಳ್ಳುತ್ತೆ. ಸ್ವಲ್ಪ ಇಲ್ಲಿ ಎಲ್ಲ ಊರಿಗೂ ಬಸ್ ಇದೆ. ಕೊಯಮತ್ತೂರು, ಸತ್ಯ, ಈರೋಡ್, ಸೇಲಂ, ತಿರುಪುರ್. ನೋಡಿ, ಇಲ್ಲಿದೆ ಬೆಂಗಳೂರು ಮತ್ತು ಮೈಸೂರು ಬಸ್ಸು. ನೋಡಿ, ಅಲ್ಲೇ ಇದೆ ಗುಂಡ್ಲುಪೇಟೆ, ಗುಂಡ್ಲೂರು, ಮೈಸೂರು. ಇದು ಬಸ್ ಸ್ಟ್ಯಾಂಡ್ Ooty, ಇಲ್ಲಿಂದನೇ ಕಾಣುತ್ತೆ. ಸೊ ಆ್ಯಕ್ಚುಲಿ ನೋಡಿ, ಇವ್ರ ಮನೆ ಇಲ್ಲೇ ಇರೋದು. ಇಲ್ಲಿಂದ ವ್ಯೂ ಪಾಯಿಂಟ್ಗಳು ನೋಡೋದು ಅಲ್ಲ ಸರ್?
ವೀವಲ ಡೈಲಿ
ಡೈಲಿ ಸಖತ್. ನೋಡಿ, ಅಲ್ಲೆಲ್ಲ ಮನೆ. ಅಲ್ಲಿ ನೋಡಿ ಹೆಂಗೆ ಕಾಣ್ತಾ ಇದೆ ಅಲ್ಲಿ, ಯಪ್ಪ. ಸೊ ಅದಾದ್ಮೇಲೆ ನೋಡಿ ಈ ಕಡೆ. ಸೊ ಇಲ್ಲೂ ಮನೆಗಳು ಚೆನ್ನಾಗಿದೆ ಮಾತ್ರ. ನೋಡಿ, ಇಲ್ಲೇ ರೈಲ್ವೆ ಸ್ಟೇಷನ್, ಬಸ್ ಸ್ಟ್ಯಾಂಡ್ ಎಲ್ಲ ಇಲ್ಲೇ ಇದೆ ಅಂತೆ. ಕಣ್ಣೂರು ಟ್ರೈನ್ ಇದೆ ಅಂತೆ ನೋಡೋಣ. ಕಣ್ಣೂರ್ಲಿ. ಸೊ ಏನು ಫ್ಲಾಗ್ ಕಾಣ್ತಾ ಇದೆ ನೋಡಿ, ಆ ಫ್ಲಾಗ್ ಕಾಣ್ತಾ ಇದೆಯಲ್ಲ, ಅಲ್ಲಿ ರೈಲ್ವೆ ಸ್ಟೇಷನ್ ಅಂತೆ. ಸೊ ಓಕೆ, ಇವಾಗ ನೈಟ್ ಎಲ್ಲ ಅಲ್ಲೇ ಸ್ಟೇ ಆಗಿದ್ವು ಅವ್ರ ಮನೇಲಿ. ಸೊ ಇವಾಗ ಈ ಲೋಕಲ್ ಟ್ರಿಪ್ ಹೊಡೆಯೋಣ ಅಂತಿದ್ದೀವಿ. ಸೊ ಲೇಕು ಮತ್ತು ಇನ್ನೇನೋ ಬೊಟಾನಿಕ್ ಗಾರ್ಡನ್ನು ಮತ್ತು ಇಲ್ಲಿ ಒಂದು ಏನದು ಯಾವ್ದಣ್ಣ? ದೊಡ್ಡ ಬೆಟ್ಟ, ದೊಡ್ಡ ಬೆಟ್ಟ, ಹಾಂ ದೊಡ್ಡ ಬೆಟ್ಟ. ಮತ್ತೆ ಸುಬ್ರಹ್ಮಣ್ಯ ಟೆಂಪಲ್ ಇದೆ. ಸೊ ಅಲ್ಲಿಗೆ ಹೋಗೋಣ ಅನ್ಕೊಂಡಿದೀವಿ. ಸೊ ನೋಡೋಣ. ಸೊ ಹಾಗೆ ಟ್ರೈನ್ ಇದೆ ಅಂತೆ, ಟ್ರೈನ್ ಜರ್ನಿ ಮಾಡೋಣ ಅನ್ಕೊಂಡಿದೀವಿ. 2:50 ಟ್ರೈನ್ ಇದೆ ಕಣ್ಣೂರ್ಗೆ. ಸೊ ಟ್ರೈನ್ ಜರ್ನಿ ಕುನ್ನೂರು, ಹಾಂ ಕುನ್ನೂರ್ಗೆ. ಸೊ ಅಲ್ಲಿಂದ ಟ್ರೈನ್ ಜರ್ನಿ ತುಂಬ ಚೆನ್ನಾಗಿರುತ್ತೆ ಅಂತ ಒಂದ್ಸಲ ನೋಡೋಣ ಅನ್ಕೊಂಡಿದ್ವಿ. ಸೊ ಆ್ಯಕ್ಚುಲಿ ನೋಡಿ ಇದೆ, ನಮ್ಮ ಸತೀಶ್ ಅಂಕಲ್ ಇದಾರಲ್ಲ, ಸತೀಶ್ ಸರ್ ಅವ್ರ ಮನೆ ಇಲ್ಲೇ ಇರೋದು. ಆ್ಯಕ್ಚುಲಿ ಇವಾಗ ಅವರೇ ಪ್ಲ್ಯಾನ್ಗಳು ಹೇಳ್ಕೊಡ್ತಾವ್ರೆ, ಹಿಂಗೆ ಹಿಂಗೆ ಹೋಗಿ ಬನ್ನಿ ಬಿಟ್ಟು ನೋಡಿ ಹೆಂಗಿದೆ ಲೊಕೇಶನ್ ಹಿಂದ್ಗಡೆ. ಸೊ ಓಕೆ, ಈಗ ಇಲ್ಲಿ ತಿಂಡಿ ಎಲ್ಲ ಆಗಿದೆ. ತಿಂಡಿ ಈಗ ಮುಗಿಸ್ಕೊಂಡು ಈಗ ಲೋಕಲ್ ಟ್ರಿಪ್ ಮಾಡ್ತೀವಿ. ನೋಡೋಣ ಬನ್ನಿ ಹೇಗಿರುತ್ತೆ ಅಂದ್ಬಿಟ್ಟು. ಸೊ ನೋಡಿ ಎಷ್ಟು ಅಪ್ಪ ಐತೆ ಅಂದ್ರೆ ಸಿಕ್ಕಾಪಟ್ಟೆ ಅಪ್ಪ ಇದೆ. ಮತ್ತೆ ಹತ್ತುತ್ತಾ ಇದೀವಿ ಈಗ ಮುರುಗನ್ ಟೆಂಪಲ್ಗೆ ಹೋಗ್ತಾ ಇದೀವಿ. ಸೊ ದೊಡ್ಡ ಸ್ಟ್ಯಾಚು ಇದೆ ಇಲ್ಲಿ, ಮಲೇಷ್ಯಾದಲ್ಲಿ ಐತಲ್ಲ ಆ ಥರ ಸ್ಟ್ಯಾಚು. ಸೊ ನೋಡಕ್ ಹೋಗ್ತಾ ಇದೀವಿ, ಬನ್ನಿ ನೋಡೋಣ ಹೇಗಿದೆ ಅಂದ್ಬಿಟ್ಟು. ಅಪ್ಪು ನೋಡಿ ಹೇಗಿದೆ, ಹತ್ಬೇಕು ಸುಮ್ಮನೆ ಹಾಗೆ. ಸೊ ನೋಡಿ ಇದೇ ಮುರುಗನ್ ಕೊಯಿಲ್ ಅಂದ್ಬಿಟ್ಟು ಚೆನ್ನಾಗಿದೆ. ಮೇಲ್ಗಡೆ ಮುರುಗನ್ ಸ್ಟ್ಯಾಚು ಇದೆ, ನೋಡೋಣ ಬನ್ನಿ. ಸೊ ಸಖತ್ತಾಗಿದೆ ನೋಡೋಣ, ಸಿಕ್ಕಾಪಟ್ಟೆ ಅಪ್ಪಿತ್ತು ಮೇಲ್ಗಡೆಯಿಂದ. ಸೊ ನೋಡಿ ಅದೇ ಮುರುಗನ್ ಟೆಂಪಲ್. ಸೊ ನೋಡಿ ಎಷ್ಟು ದೊಡ್ಡದಾಗಿದೆ ಅಣ್ಣ. ಹಿಂಗೆ ಹೋಗೋದಣ್ಣ, ಹಿಂಗೆ ಹಿಂಗೆ ನಿಂತ್ಕೊಂಡು ನೋಡ್ಕೊಳ್ಳೋದು ಅಷ್ಟೇ ಅನ್ಕೊಂಡಿದ್ದೆ. ಸರಿ ಸಖತ್ತಾಗಿದೆ ಮತ್ತೆ. ಹಾಂ ಚೆನ್ನಾಗಿದೆ ನೋಡಿ ಔಟ್ ಸೈಡ್ ಎಲ್ಲ.
ಮುಂದೆ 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 ಸಿಗುತ್ತೆ, ವ್ಯೂ ಸಿಗುತ್ತೆ ನಿಮಗೆ, ವ್ಯೂ ಸಿಗುತ್ತೆ ಇಲ್ಲಿ. ಈ ಕಡೆ ಬರ ಇಲ್ಲಿ.
ಸೊ ಎಕ್ಸಲೆಂಟ್ ಮಾತ್ರ ಪ್ಲೇಸ್ ಇದು. ಸೊ ನೋಡಿ ಊಟಿಯಿಂದ ಹೆಲ್ಕಿಲ್ ಅಂದ್ಬಿಟ್ಟು ಪ್ಲೇಸ್ ಇದು, ಒಂದು 5 ಕಿಲೋಮೀಟರ್ ಆಗುತ್ತೆ. ಸಖತ್ತಾಗಿದೆ ಪ್ಲೇಸು. ಸೊ ಈ ಪ್ಲೇಸ್ಗೆ ಒಂದ್ಸಲ ವಿಸಿಟ್ ಮಾಡಿ, ಚೆನ್ನಾಗಿದೆ. ಸುತ್ತಮುತ್ತ ತುಂಬ ಗ್ರೀನರಿ ಆಗಿದೆ. ಮತ್ತೆ ಏನಪ್ಪ ಅಂದರೆ ಬೆಟ್ಟ ಸಿಕ್ಕಾಪಟ್ಟೆ ಹೈಟ್ ಇದೆ, ಗಾಡಿಗಳೆಲ್ಲ ಹತ್ಸೋಕೆ ಕಷ್ಟ. ಸೊ ಓಕೆ ಬನ್ನಿ ನೆಕ್ಸ್ಟ್ ಪ್ಲೇಸ್ ನೋಡೋಣ. ಸುಮಾರು ಜನ ಹೋಗ್ಬಿಟ್ಟವ್ರು ಬೆಳಿಗ್ಗೆ ನೋಡೋಣ.
ಹೆಂಗಿದೆ ಇಲ್ಲಿದು?
ಸೊ ಶನಿವಾರ ಆಗಿರೋದ್ರಿಂದ ತುಂಬ ರಶ್ ಇತ್ತು, ಅದಕ್ಕೋಸ್ಕರ ನಾವು Ooty ಟ್ರಿಪ್ನ ಕ್ಯಾನ್ಸಲ್ ಮಾಡಿದ್ವಿ ಈಗ. ಸೊ ಎಲ್ಲ ಕಡೆ ಸಿಕ್ಕಾಪಟ್ಟೆ ರಶ್ಶು, ಹೋಗೋಕ್ಕಾಗ್ತಲ್ಲ ನೋಡಿ ಎಷ್ಟು ರಶ್ ಇದೆ. ಸ್ಯಾಟರ್ಡೆ ಇವತ್ತು ಇಲ್ಲಿ ಆ್ಯಕ್ಚುಲಿ ಅಂದರೆ ಪೊಂಗಲ್ ರಜೆ ಕೊಟ್ಬಿಟ್ಟಿದ್ದಾರೆ. ಸೊ ಅದಕ್ಕೋಸ್ಕರ ದೊಡ್ಡ ಬೆಟ್ಟ, ಬೋಟಿಂಗ್ ಹೌಸು ಎಲ್ಲ ಕಡೆ ರಶ್ ಇದೆ. ಸೊ ಅದಕ್ಕೆ ಈಗ ಇಲ್ಲೇ ಮಾರ್ಕೆಟಿಂಗ್ ಮಾಡಕ್ಕೆ ಬಂದಿದ್ವಿ. ಸೊ ಏನಾದ್ರು ತಗೊಳ್ಳೋಣ ಅಂದ್ಬಿಟ್ಟು ನೀಲಗಿರಿ ತೈಲ ಮತ್ತು ಏನದು ವರ್ಕಿ ಪರ್ಚೇಸ್ ಮಾಡೋಣ ಬಂದಿದ್ದೀವಿ.
ಗುಲಾಬ್ ಜಾಮೂನ್.
ನೋಡೋಣ ಬನ್ನಿ ಹೇಗಿದೆ ನೋಡಿ, ಸಖತ್ತಾಗಿದೆ ಇಲ್ಲಿ. ಸೊ ಬಿಸಿಲಿದೆ, ಬಿಸಿಲಿದ್ರು ಕೂಡ ಸಿಕ್ಕಾಪಟ್ಟೆ ಚಳಿ ಇದೆ, ಗಾಳಿ ಬರ್ತದೆ ಜಾಸ್ತಿ. ಇವತ್ತೇ ಅಂತ ಇಷ್ಟೊಂದು ಬಿಸಿಲು ಹೊಡಿತಾ ಇರೋದು. ಸೊ ಇದೆಲ್ಲ ಮಾರ್ಕೆಟ್ ರೋಡ್, ಮೈನ್ ಸಿಟಿ. ಶನಿವಾರ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ರಶ್ ಇದೆ ನೋಡಿ, ಎಷ್ಟು ವೆಹಿಕಲ್ಗಳು, ಜನ. ಅದಕ್ಕೆ ಗಾಡಿ ಇಸ್ಬಿಟ್ಟು ಬೇಜಾರಾಗ್ಬಿಡುತ್ತೆ ಗಾಡೀಲಿ ಓಡಾಡಿ ಓಡಾಡಿ. ಅದಕ್ಕೆ ಗಾಡಿ ಪಾರ್ಕ್ ಮಾಡ್ಬಿಟ್ಟು ನಡ್ಕೊಂಡು ಓಡಾಡ್ತಾ ಇದೀವಿ, ಮೈನ್ ಪ್ಲೇಸ್ಗಳು ನೋಡ್ತಾ ಇದೀವಿ. ಸೊ ನೋಡಿ ಎಲ್ಲ ಲಾಡ್ಜು, ಅಂಗಡಿಗಳು, ಹೋಟ್ಲಂತೂ ಸಿಕ್ಕಾಪಟ್ಟೆ ಇದೆ ಮಾತ್ರ. ಎಲ್ಲ ಥರ ಊಟ, ನಾನ್ ವೆಜ್ಜು ವೆಜ್ಜು ಎಲ್ಲ ಇದೆ ಸಿಟಿ ಒಳಗಡೆ. ಸಖತ್ತಾಗಿದೆ ಮಾತ್ರ.
ನೋಡಿ ಸುತ್ತ ಹಿಲ್ಸು ಈ ಥರ ಇದೊಂಥರ ಮಂಡಿ ಮಾರ್ಕೆಟ್ ಇದ್ದಂಗೆ. ಸೊ ನೋಡಿ ಇದು Ooty ಮಾರ್ಕೆಟ್, ತರಕಾರಿ ಮಾರ್ಕೆಟ್ ಸಖತ್ತಾಗಿದೆ. ಸೇಮ್ ನಮ್ಮ KR ಮಾರ್ಕೆಟಲ್ಲೂ ಹಾಗೆ ಇದೆ. ಮೈಸೂರು KR market ಇದೆಯಲ್ಲ ಸೇಮ್ ಹಾಗೇನೆ ಎಲ್ಲ ಒಂದೊಂದು ಸೆಕ್ಷನ್ ಸರ್. ಹಾಂ, ಮೈಸೂರು ಮಂದಿ ಏನ ಮೈಸೂರು ಮಾರ್ಕೆಟ್ ಸೇಮ್ ತಸ ಸರ್. ನೋಡಿ ಇದೆಲ್ಲ ಟೊಮೊಟೊ ಹಣ್ಣು, ವೆಜಿಟೇಬಲ್ಸ್ ಒಂದು ಕಡೆ, ಫ್ಲವರ್ ಒಂದು ಕಡೆ. ಸರ್ ಇತ್ತ ಸಮದಬಿ ಮಿಲ್ತಾ ಏನ? ಸಮದಬಿ ಫ್ಲವರ್ ಸಮದಬಿ. ಹಾಂ ನೋಡಿ ಸೇಮ್ ಅಲ್ಲೇ ನಮ್ಮ ಮೈಸೂರು ಮಾರ್ಕೆಟ್ ಹೇಗಿದೆ ಹಾಗೇನೆ ಎಲ್ಲ ಲೋಕಲ್ ಫುಡ್ ಏನೇನು ಬೇಕು ಎಲ್ಲ ಸಿಗುತ್ತೆ. ಹೂವು, ಸೊಪ್ಪು, ಹಣ್ಣು. ಸೊ ನೋಡಿ ಈ ಕಡೆ ಎಲ್ಲ ವೆಜ್ಜು, ನಾನ್ ವೆಜ್ಜು, ಡ್ರಿಂಕ್ಸ್ ಎಲ್ಲ ಸಿಗುತ್ತೆ ಇಲ್ಲಿ. ಸೇಮ್ ನಮ್ಮ ಚಿಕ್ಕ ಮಾರ್ಕೆಟ್ ಇದೆಯಲ್ಲ ಮೈಸೂರಲ್ಲಿ ಯಾವ ಥರ. ನೋಡಿ ಎಷ್ಟು ಬ್ಯುಸಿ ಇದೆ ಇಲ್ಲಿ ಎಲ್ಲ, ಫುಲ್ ಟ್ರಾಫಿಕ್ ಎಲ್ಲ ಜಾಸ್ತಿ ಇದೆ ಇಲ್ಲಿ. ಎಲ್ಲಿ ನೋಡಿದ್ರು ಗಾಡಿ ಗಾಡಿ ಗಾಡಿ. ಸೊ ಮೊದಲೆಲ್ಲ ಈಗ ಇರ್ಲಿಲ್ವಂತೆ. ಸೊ ಇವಾಗ ಇವಾಗ ಈ ಥರ ಟ್ರಾಫಿಕ್ ಇರೋದಂತೆ. ಸೊ ನೋಡಿ ಇದೆಲ್ಲ ಮಂಡಿ ಥರ, ನಮ್ಮ ಮೈಸೂರಲ್ಲಿ ಹೇಗಿದೆ ಮಂಡಿ ಆ ಥರ ಎಲ್ಲ ಹೋಲ್ಸೇಲ್ ಮಾಡ್ತಾರೆ. ಸೊ ಒಂದೊಂದು ಲೈನ್ ಅಂತ ನೋಡಿ, ಇದೆಲ್ಲ tailoring shop, material, machine repair. So ಆ ಥರ ಇಲ್ಲಿ ನೋಡಿ ಟೈಲರ್ಸ್, ಇದು ಓಲ್ಡ್ ಟೈಲರ್ ಅಂತ ಇವರು. ಸೊ ಹಳೆ ಟೈಲರ್ ಅಂಗಡಿ ಇದು. ಸೊ ಇಲ್ಲಿ ನೋಡಿ ಇಲ್ಲೂ ಅಷ್ಟೇ. ಸೊ ಇದು ಓಲ್ಡ್ ಟೈಲರ್, ಎಲ್ಲ ಶೂ ಹಾಕೊಂಡೆ ಹೊಲಿಯೋದಿಲ್ಲ. ಹಾಂ,
ಹಂಗೆ ತೆಗಿ.
ಶೂ ಹಾಕೊಂಡೆ ಹೊಲಿಯೋದಿಲ್ಲೆಲ್ಲ. ಇಲ್ಲಿ ಚಪ್ಪಲಿ ಇಲ್ಲದೆ ಕೆಲಸನೇ ಮಾಡೋಕ್ಕಾಗಲ್ವಣ. ಚಪ್ಪಲಿ ಖಾಲಿ ಹಿಂಗೆ ಶೂ ಚಪ್ಪಲಿ. ಸೊ ನೋಡಿ ಇಲ್ಲಿ ಆದ್ರೂ ಇಲ್ಲೆಲ್ಲ ಈಗಲೂ ಹಂಗೆ ಕೋರ್ಟ್ ಹಂಗಿದೆ. ಮತ್ತೆ ಇಲ್ಲೂ ಕೆಲಸ ಇಲ್ಲೂ ಇದಾದ್ರು ಇಲ್ಲ ನೋಡಿ, ಹಳಬ್ರು ಇವರೆಲ್ಲ ಒಳ್ಳೆ ಕೆಲಸ ಮಾಡ್ತಾವ್ರೆ ಈಗಲೂ. ಇಲ್ಲಿ ಜೆಂಟ್ಸ್ಗೆಲ್ಲ ವ್ಯಾಲ್ಯೂ ಇದೆ ಇನ್ನೂ.
ಅವನ್ ತೆಗಿಯ.
ನೋಡಿ ನೋಡ್ತಾ. ಸೊ ನೋಡಿ Ooty ಲಿ ನೋಡಿ ಎಮ್ಮೆಗಳು ಯಾವ ಥರ ಇದೆ, ಫುಲ್ ಒಳ್ಳೆ ಕಾಡು Ooty ಥರ ಇದೆ, ಕಾಡು ಎಮ್ಮೆ ಥರ ಇದೆ. ನೋಡೋಕೆ ಒಳ್ಳೆ ಕಾಡು ಎಮ್ಮೆ ಥರ ಇದೆ ನೋಡಿ, ಡಿಫ್ರೆಂಟ್ ಆಗಿದೆ ಇಲ್ಲಿ. ಮೇಂಟೈನ್ ಮಾಡ್ತೀರ ಮನೆ.
ಎಲ್ಲ ಫ್ಯಾಮಿಲಿ ಚೆನ್ನಾಗಿದ್ರು, ಸೂಪರ್ ಆಗಿದ್ರು, ಚೆನ್ನಾಗಿ ಸೂಪರ್ ಆಗಿದ್ರು.
ಹಾಂ,
ಎಲ್ಲ ಈಗ ಓಲ್ಡ್ ಮೆಮೊರಿ ಎಲ್ಲೆಲ್ಲಾರು ಗೊತ್ತಿಲ್ಲ. ಇದು ಬಂದು ನಾಯಿ ಮನೆ, ಇದು ನಾಯಿಗೆ ಅಂತ ಕಟ್ಟಿರ್ತಾರೆ ಇವೆಲ್ಲ.
ಡಾಗ್ ನೋಡಿ ಅಲ್ಲಿ, ಅದಕ್ಕೂ ಚಳಿ ಅಂದ್ಬಿಟ್ಟು ಪಾಪ ಹೆಂಗೆ ಸೇಫ್ಟಿ ಮಾಡೋರೆ, ಫುಲ್ ಕವರ್ ಮಾಡಿ.
ನಾಯಿಗಿರೋದು ಅಲ್ಲಿ ಬೀಗ ಹಾಕವ್ರೆ.
ಇಲ್ಲಾರಣ್ಣ, ಇಲ್ಲೋ ಅವ್ರ ನನ್ಗೆ ಗೊತ್ತಿರೋರೇನ ಇಲ್ಲಿರೋದು?
ಅಲ್ಲಿ ಎಲ್ಲ ಗೊತ್ತಿರೋರೆ. ಆಗ ಓಲ್ಡ್ ನಾವು ಆಗ ಹೇಳ್ಬೇಕು ಇವಾಗ.
ಹಾಂ, ಹಿಂಗೆ
ಇಂಥವ್ರನ್ನ ನಾವು ಪರಿಚಯ ಆಗಬೇಕು ಅಷ್ಟೇ, ಆ ಥರ ಹೊಸ ಪರಿಚಯ.
ಪರಿಚಯ ಆಗ್ಬೇಕು ಹಂಗೆ.
ಸೊ Ooty ಮಾರ್ಕೆಟ್ ಗಿರ್ಕೆಟ್ ಎಲ್ಲ ನೋಡ್ಕೊಂಡು ಸೊ ನಮ್ಮ ಆನಂದಣ್ಣ ಅವರ ರಿಲೇಟಿವ್ ಮನೆ ಇತ್ತಂತ ಇಲ್ಲಿ. ಸೊ ನೋಡಕ್ ಬಂದಿದ್ವು. ಸೊ ಆಕ್ಚುಲಿ ಆನಂದಣ್ಣ ಅವರ ತಾಯಿ ಊರು ಇದೇ ಊರು. ಸೊ Ooty ಯಿಂದನೇ ಅವರು ನಮ್ಮ ನಂಜನಗೂಡು ಮದುವೆ ಇರೋದು. ಸೊ ಅದರಿಂದ ಅವ್ರಿಗೆ ಇಲ್ಲೆಲ್ಲ ಲೋಕಲ್ ಎಲ್ಲ ಗೊತ್ತು. ಸೊ ನಮ್ಮ ನಂಜನಗೂಡಲ್ಲಿ ಹೆಂಗ್ ಪರಿಚಯ ಎಲ್ಲ ಜನಗಳು, ಸೊ ಹಾಗೆ ಇಲ್ಲೂ ಕೂಡ ಅವ್ರಿಗೆ ತುಂಬಾ ಪರಿಚಯ ಜನಗಳು.
ಸೊ ಇಲ್ಲೊಂದು ಮನೆಗೆ ಹೋಗಿದ್ವು. ಸೊ ಮನೆ ಒಳಗಡೆ ಎಷ್ಟು ಕೋಲ್ಡ್ ಇದೆ ಗೊತ್ತಾ, ಒಳಗಡೆ ಚಪ್ಪಲಿ ಯೂಸ್ ಮಾಡ್ತಾರೆ. ಸೊ ನಮಗೆ ಚಪ್ಪಲಿ ಹಾಕೊಂಡು ಹೋಗೋ ಅಭ್ಯಾಸ ಇಲ್ಲ, ಬಟ್ ಅಲ್ಲಿ ಚಪ್ಪಲಿ ಹಾಕೊಳ್ಳೇಬೇಕಂತೆ. ಸೊ ಇಲ್ಲಿ ಒಬ್ರು ಗುಂಡ್ಲುಪೇಟೆಯಿಂದ ಮದುವೆ ಆಗಿರೋರು ಒಬ್ರು ಅಜ್ಜಿ ಇಲ್ಲಿ ಇದಾರಂತೆ. ಸೊ ನೋಡೋಣ ಬನ್ನಿ.
ಅಜ್ಜಿ வாங்க, நல்லா இருக்கீங்களா?
ஆ, நல்லா இருக்கிறப்பா. இது யார் மனை?
ಯಾರು வீಟ ಯಾ ಅಜ್ಜಿ ಯಾರು வீட்டு?
அஜி மனை, அஜி மனை.
ಯಾರು ನೀವು ಅಂತ ಕೇಳೋ. ಮಣಿ, ಇವರು ಮೂಲ ಗುಲ್ಬಿಟ್ಟವರು.
ಗುಂಡ್ಲುಪೇಟೆಯವರ ಇವರು?
ಮೂಲ ಗುಲ್ಬಿಟ್ಟೆ.
ಕನ್ನಡ ಬರುತ್ತಾ ನಿಮಗೆ?
ஓ, அது ரொம்ப நாள் ஆயிடுச்சுப்பா.
ಕನ್ನಡ ತಿಳಿಲ್ಲ.
10 வருஷம் இங்கே வரும்போது இப்போ வருமா எங்களுக்கு
ಹಾಂ.
ಅವ್ರಿಗೆ 19 ವರ್ಷ ಇಲ್ಲಿ ಬರ್ಬೇಕಾದ್ರೆ.
கன்னடா?
19 ವರ್ಷಕ್ಕೆ ಇಲ್ಲಿ ಬಂದ್ಬಿಟ್ಟಾರೆ.
ಹಾ ಹಾ.
ಅವ್ರ ಮದ್ವೆಗೆ ಇಲ್ಲಿಗೆ ಬಂದಿರ್ದಣ್ಣ. ಹಾಂ ಹಾಂ ಹಾಂ, ಮದ್ವೆಗೆ ಇಲ್ಲಿಗೆ ಬಂದಿದ್ರು.
வயசாயிடுச்சு.
ಅಣ್ಣ, ಅವ್ರು ಒಬ್ಬರೇ ಇರ್ತಾರೆ ಇಲ್ಲಿ?
ಇಲ್ಲ ಕಣ, ಆನಂದ್.
ಹಾಂ, ಅವರು ಅದು ಮಾಡ್ಸಲ್ಲ.
ಆ ಬಾಳೆ ಬಾಳೆ ಕಂಡ್ರಲ್ಲ ಎಲ್ಲ ಒಟ್ಟೊಂದು.
ಗೊತ್ತು ಗೊತ್ತು ಹೇಳಿ ಅವರು. ಚೆನ್ನಾಗಿದೆ ಮನೆ ಎಲ್ಲ ನೋಡಿ. ಓಲ್ಡ್ ಮನೆ ಇದೆಲ್ಲ, ಹಳೆ ಮನೆ.
ಎಲ್ಲ ಮಾತಾಡ.
ತಮಿಳು ಮಾತಾಡ್ತಿಲ್ಲ ಯಾಕೆ?
ಆಮಚೆ ಮಾತಾಡ, ಮಾತಾಡು.
ತಮಿಳು ತಮಿಳು ಕಲ್ತ್ಕೊಳ್ಳಿ.
ನೋಡಿ ಮಣಿ,
ಹಾಂ, ಪಾಪ.
ಯಾವ ಬಂದು ಇವತ್ತು ಬಿಡ ನಾನು ನಂಗೆ ಅಂಟಿ ಬಿಟ್ಟು ಬರೋದು.
ಪಾಪ, ಏನು ಅಂತ ನೋಡಿ. ಪರ ನೋಡ ಅನೇಕ ರಜಾ.
ஆ, உண்டு
ಇವರು ನಮ್ಮ ಒಬ್ಬರೇ ಇದ್ರದು ಅಜ್ಜಿ ಅಂದ್ಬಿಟ್ಟು.
ಹಾಂ, ಇವ್ರು ಅಜ್ಜಿ ಒಬ್ಬರೇ ಇರೋದು ಪಾಪ. ಏತಾ ಅಂಟೆ ಬೇಸ್.
ಇನ್ನು ತಾಯ್ದೆಗಳು ಹೆಂಗ ಚೆನ್ನಾಗವ್ರೆ ನೋಡಿ ಇಲ್ಲಿ.
ಹೌದು ಹೌದು
ಆ ಕಡೆ ಈ ತರ ಇಲ್ಲ ಇಲ್ಲ ಆ ಕಡೆ ಇಲ್ಲ.
ಹೌದು ಹೌದು. ಪಾಪ ಇಷ್ಟು ಚಳಿಲಿ ಅವರು ಒಬ್ರವ್ರು.
ಅಲ್ಲಿ ಬರೀ ವೈರಸ್ ತುಂಬಾ ಜಾಸ್ತಿ. ವೈರ್ ವೈರ್ ತುಂಬಾ ಜಾಸ್ತಿ ಆ ಕಡೆ ಎಲ್ಲ.
ಹ್ಞೂ, ಅವರು ಈ ಥರ ಎಲ್ಲ ಥಿಂಕ್ ಮಾಡಲ್ಲ ಪಾಪ, ಎಲ್ಲ ಆರಾಮಾಗಿ.
ಇಲ್ಲಿ ಆ ಥರ ಎಲ್ಲ ಇಲ್ಲಿ.
ಇಲ್ಲೆಲ್ಲ ನೋಡಿದ್ನಲ್ಲ ಅಣ್ಣ, ಪಾಪ ಎಲ್ಲರೂ ಅಷ್ಟೊಂದು ಇದು ಮಾಡ್ಕೊಳ್ಳಲ್ಲ.
ನಿಂಗೆ ಸಿಗಲ್ಲ ಬಿಡು ಮೇರೆ ಈ ನಿಂಗೆ.
ಹೌದು.
ಹಾ, ಸಿಗುತ್ತಾ?
ಬನ್ನಿ ಇವಾಗ Ooty ಅಂದ್ರೆ ಬೆಳಗ್ಗೆ ಹೋಗೋಕ್ಕಾಗಲಿಲ್ಲ ಎಲ್ಲವೇ, ಬರೀ ಬರೀ ಒಂದು ದೇವಸ್ಥಾನ ಟೆಂಪಲ್ ನೋಡ್ಕೊಂಡು ಮತ್ತೆ ಬೋಟ್ ಹೌಸ್ ಹತ್ರ ಹೋದ್ವಿ, ಅಲ್ಲೂ ಹೋಗೋಕ್ಕಾಗಲಿಲ್ಲ. ಸೊ ಇವಾಗ ಸ್ವಲ್ಪ ವರ್ಕಿ ಇರ್ಕಿ ತಗೊಂಡು ಹೋಗೋಣ ಅಂತ. ನೋಡಿ ಬ್ಯಾಕ್ಗ್ರೌಂಡ್ ಹೆಂಗಿದೆ, ಚೆನ್ನಾಗಿದೆ. ನೈಟ್ ಒಂದು ತೋರಿಸ್ತೀನಿ, ನೈಟ್ ಹೇಗಿರುತ್ತೆ ಅಂದ್ಬಿಟ್ಟು.
ಸೊ ನೋಡಿ, ನೀಲಗಿರಿ ತೈಲ ಎಲ್ಲ ಮಾರ್ತಾರೆ. ನೀಲಗಿರಿ ತೈಲ, ವರ್ಕಿ ಫೇಮಸ್ ಇಲ್ಲಿ. Chocolate, Ooty chocolate, coffee ಪುಡಿ ಸಿಗಲ್ಲ ಬಿಡಿ ಅದು.
ಸಿಗುತ್ತೆ ಕಣ. ಅವ್ರು ಹೇಳ್ತಿಲ್ಲ ಅಂದ್ರೆ ಹೇಳ್ತಾರೆ ಅವರು. ಇದು ನೋಡಿ, ಬೇರೆ 260, ಇಲ್ಲಿ ಹೋಲ್ಸೇಲು 150 ತಗೋ.
ಅದು ಯೂಸ್. ಹಾಂ ಹಾಂ, ಪರವಾಗಿಲ್ಲ. 150 ಇತ್ತು, 150.
ಸರಿನಾ? ಹ್ಞೂ, ಸರಿನಾ? ಜ್ಯೋತು ಎರಡು.
ಸೊ ನೋಡಿ, ಅಷ್ಟು ಐಟಮ್ಗೆ 650 ರೂಪಾಯಿ. ವರ್ಕಿ, ಕಾಫಿ ಪುಡಿ ಮತ್ತು
ಸೊ ಕಾಫಿ ಪುಡಿ, ವರ್ಕಿ ಮತ್ತೆ Ooty ಚಾಕ್ಲೇಟ್ ಎಲ್ಲ ಮಾರ್ತಾರೆ. ಸೊ ಅಲ್ಲೆಲ್ಲ ಫೇಮಸ್ ಅಂತೆ. ಸೊ ಅದಕ್ಕೋಸ್ಕರ ನಾವು ಇಲ್ಲಿಗೆ ಬಂದ್ವು. ಸೊ ಅವ್ರ ಮಾವನ್ಗೆ ಇಲ್ಲಿ ಪರಿಚಯ ಇರೋದ್ರಿಂದ ಇಲ್ಲಿ ಸ್ವಲ್ಪ ಎಲ್ಲ ಕಡಿಮೆ ಕೊಟ್ಟರು ನಮಗೆ. ಸೊ ಅರ್ಧ ಕೆಜಿ ವರ್ಕಿಗೆ 80 ರೂಪಾಯಿ ತೊಗೊಂಡ್ರು. ಕಾಫಿ ಪುಡಿ ಎಲ್ಲ ತುಂಬ ಕಡಿಮೆ. ಸೊ 120 ರೂಪಾಯಿಗೆಲ್ಲ ಕಾಲು ಕೆಜಿ ಎಲ್ಲ ಕೊಟ್ಟರು. ಸೊ ಪರವಾಗಿಲ್ಲ, ಇಲ್ಲೇ ಮೇಕಿಂಗ್ ಮಾಡಿ ಎಲ್ಲ ರೆಡಿ ಮಾಡೋದು. ಸೊ ಟೇಸ್ಟು ಕೂಡ ಚೆನ್ನಾಗಿತ್ತು. ನಾವೆಲ್ಲ ಪ್ಯಾಕೆಟ್ ನೋಡ್ಬಿಟ್ಟು ಚೆನ್ನಾಗಿರಲ್ಲ ಅಂದ್ಕೊಂಡ್ವಿ. ಒಳಗಡೆ ಆಮೇಲೆ ಓಪನ್ ಮಾಡಿ ನೋಡಿ ತಿಂದು ನೋಡಿದ್ಮೇಲೆ ವರ್ಕಿ ಎಲ್ಲ ತುಂಬ ಚೆನ್ನಾಗಿತ್ತು. ಸೊ ಇದೇ ಅಂಗಡಿ ಇಲ್ಲಿ ಮೇಲ್ಗಡೆ ಮೈನ್ ಬಜಾರ್ ಇದೆ, ಅಂದರೆ Ooty ಮೇನ್ ರೋಡ್ ಇದೆ. ಸೊ ಅಲ್ಲಿರೋದು ಈ ಅಂಗಡಿ. ಸೊ ತುಂಬ ಅಂಗಡಿಗಳಿದೆ, ನೀವು ಎಲ್ಲಿ ಬೇಕಾದ್ರೂ ತೊಗೋಬೋದು ಆರಾಮಾಗಿ. ಸೊ ಏನಂದರೆ ಮಾಮೂಲಿ ನಾರ್ಮಲ್ ಆಗಿರುತ್ತೆ ಚಾಕ್ಲೇಟ್ ಎಲ್ಲ. ಏನಂದರೆ ವರ್ಕಿ ಮತ್ತು Ooty ಬಿಸ್ಕೆಟ್ ಇದೆ, ಅದು ಮಾತ್ರ ತುಂಬ
ಎಲ್ಲ ಹೋಲ್ಸೇಲ್,
ಓಕೆ ಕೊಡೋಣ.
ಟೇಸ್ಟ್ ಆಗಿರುತ್ತೆ.
ಅರೆ ಕಿಲೋ 4 ಪ್ಯಾಕೆಟ್.
ಎಲ್ಲ ಹೋಲ್ಸೇಲ್ ಇದೆಲ್ಲ. ನೀಲಗಿರಿ ಚಳಿಗಲ್ವಣ ಇದು, ಶೀತ ಎಲ್ಲ ಎಳಿತಲ್ವ ಇದು?
ಹಾಂ, ಅಯ್ಯ ಭಯಂಕರ.
ಹಾಂ
ಇದು ಪೇನ್ ಕಿಲ್ಲರ್, ಅದು ಪೇನ್ ಇಂದ ಕಾಲು ನೋವಿದೆ ಫುಲ್ ಕ್ಲಿಯರ್ ಆಗಿಬಿಡುತ್ತೆ.
ಹಾಂ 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 ಆ ಥರ ಇದು ನಿಮ್ಮ ಮನೇಲಿ ತುಂಬ ಸರಿ ನೋಡಿದ್ದೀನಿ ಇದು ನಾನು.
ನೋವಿಲ್ದ ಹಾಕ್ಬಿಟ್ರೆ ಅಲ್ಲಿ ಉರಿ ಹತ್ಕೊಂಡ್ಬಿಡುತ್ತೆ. ಹಾಂ, ಅದೇ ಅದೇ ಅದೇ.
ಇಲ್ಲೇ ಇದು ಜಾಯಿಂಟ್ ಪೈನ್ ಆಯಿಲ್ ಅಂದ್ಬಿಟ್ಟು. ಹಾಂ ಹಾಂ, ಇಲ್ಲೇ ಮೇಕಿಂಗ್ ಮಾಡೋದು ಇದು.
ಹಾಂ, ಜೇಂಟ್ ಪೇನ್ ಆಯಿಲು ಪೇನ್ ಇದ್ರೆ ಮಾತ್ರ ಹಾಕ್ಬೇಕು, ಇಲ್ಲಾಂದ್ರೆ ಉರಿ ಹತ್ಕೊಂಡ್ಬಿಡುತ್ತೆ.
ಹಾಂ ಹಾಂ, ಹಾಯ್ ಅಣ್ಣ, ಅಣ್ಣ ಸ್ಯಾಂಪಲ್ ಐತೆ ಕೆಲವೊಂದು ತಿಂದು ನೋಡೋದ.
ಸುಟ್ಟು ಹೊಡಿಸ್ತಾ
ಸ್ಯಾಂಪಲ್ ಐತೆ, ಸ್ಯಾಂಪಲ್ ಇರುತ್ತೆ ಸರ್ ಇದು.
ಸ್ಯಾಂಪಲ್ ಸ್ಯಾಂಪಲ್ ಪ್ಯಾಕಿಂಗ್ ಬರೋದು
ಸೊ ನೋಡಿ Ooty ಚಾಕ್ಲೇಟ್ ತಗೊಂಡು ಇವಾಗ ಸೌಂಡ್ ಆಗ್ತಾ ಇದೆ. ಹೇಗಿದೆ ಗೊತ್ತಾ ಹಿಂದ್ಗಡೆ ಸಖತ್ತಾಗಿದೆ ನೋಡಿ ಹೋಟ್ಲೆಲ್ಲ, ಸುತ್ತ ಲೈಟಿಂಗ್ಸು, ನೈಟ್ ನೋಡೋಕೆ ತುಂಬ ಚೆನ್ನಾಗಿ ಕಾಣುತ್ತೆ. Ooty ಬಸ್ ಸ್ಟ್ಯಾಂಡ್ ಅಲ್ಲಿ ಕಾಣ್ತಿದ್ದಲ್ಲ, ಅಲ್ಲೇ ಇರೋದು Ooty bus stand. So ಅಲ್ಲಿ ಬಂದರೆ ನೀವು ಇಲ್ಲಿಗೆ ರೂಮ್ ಸಿಗುತ್ತೆ, ಇಲ್ಲಿ ನಿಮ್ಗೆ ರೂಮ್ಗಳು. ಸೊ ನೋಡಿ 300, 500, 700. ಸೊ ನೋಡಿ ಇಲ್ಲಿ ಬಂದು ವಿಚಾರಿಸಿದ್ರೆ ಕೊಡ್ತಾರೆ. ಸೊ ಏನು ಪ್ರಾಬ್ಲಮ್ ಇಲ್ಲ, ಇಲ್ಲಿ ರೂಮೆಲ್ಲ ಸಿಗುತ್ತೆ. ಸೊ ಇಲ್ಲಿ ಎಲ್ಲ ಫುಲ್ ಎಲ್ಲ ತೋರಿಸ್ತೆ, ಇಲ್ಲೆಲ್ಲ ರೂಮ್ ಬರೀ ರೂಮ್ದೇನೆ. ಇಲ್ಲೇ ಬೋರ್ಡ್ ಹಾಕೋರೆ 400, 500, 600, 800. ಸೊ ರೂಮ್ಗಳಿಗೆ ಏನು ತೊಂದರೆ ಇಲ್ಲ, ಎಲ್ಲ ಕಡೆ ರೂಮ್ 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 ಜಾಸ್ತಿ ಅದೇನೆ. ಸೊ ನೋಡಿ ಈಗಿರುತ್ತೆ ನೈಟು.
ಸೊ ನೋಡಿ ನೈಟ್ ಟೈಮ್ ಹೇಗಿದೆ, 10 ಗಂಟೆ ಆಗಿದೆ ಟೈಮ್ ಈಗ. ಸೊ ನೋಡಿ ಫುಲ್ ಸಖತ್ತಾಗಿದೆ. ಸೊ ಅಲ್ಲೆಲ್ಲ ಲೈಟಿಂಗ್ಸು, ಅದೆಲ್ಲ ಲಾಡ್ಜ್ ಅಲ್ವಣ, ಅದು ಹೋಟ್ಲಾ?
ಎಲ್ಲ. ಹಾಂ ಹೌದು,
ಅದು ಹೋಟ್ಲದು.
ಅದು ಹೊಟ್ಟೆಗಳು
ಸೊ ಇದು ಸುಮ್ಮನೆ ಜಸ್ಟ್ ಒಂದು ಪಾರ್ಟ್ ಅಷ್ಟೇ, ನೋಡ್ತಾರೆ ನೀವು, ಇನ್ನೂ ಆ ಕಡೆ ಎಲ್ಲ ಇರುತ್ತೆ.
ಅದು ಬಿಡು, ಬಸ್ ಸ್ಟ್ಯಾಂಡ್ ಬಿಡು, ಬಸ್ ಸ್ಟ್ಯಾಂಡ್ ಅಂತ ಅದು.
ಹ್ಞೂ, ಅಲ್ಲಿ ಬಸ್ ಸ್ಟ್ಯಾಂಡ್ ಕಾಣ್ತಾ.
ಹ್ಞೂ, ಅಂದರೆ ಈಗ ಹಿಂಗೆ
ಹೌದು ನೋಡಿ. ಹ್ಞೂ ನೋಡಿ ಬಸ್ ಸ್ಟ್ಯಾಂಡ್ ಇದೆಲ್ಲ.
ಅಲ್ಲಿ ಕೆಳಗೆ ಬೆಳಗ್ಗೆ ಬರ್ತದೆ ಬೆಳಕು.
ಹಾಂ, ನೈಟ್ ಯಾವುದು ಬಸ್ ಇಲ್ಲ ಅಲ್ವಣ ಈಗ?
ಇಲ್ಲ ಇಲ್ಲ, ಚೆಕ್ ಪೋಸ್ಟ್ ಹಾಕಲ್ಲ ಇವಾಗ,
ಚೆಕ್ ಪೋಸ್ಟ್ ಲಾಕು. ಈ ಕಡೆ ಕೊಯಮತ್ತೂರ್ಗೂ ಲಾಕಾ?
ಅದು ಓಪನ್ ಇರುತ್ತೆ.
ಹ್ಞೂ. ಓಕೆ, ಫೈನಲ್ ಆಗಿ Ooty ನೈಟ್ ರೌಂಡ್ಸ್ ಎಲ್ಲ ನೋಡ್ಕೊ ಬಂದ್ವಿ. ಸೊ ಇವತ್ತು ವೀಕೆಂಡ್ ಆಗಿರೋದ್ರಿಂದ ತುಂಬ ರಶ್ ಇತ್ತು. ಸೊ ಅದಕ್ಕೋಸ್ಕರ ನಾವು ದೊಡ್ಡ ಬೆಟ್ಟ ಮತ್ತು ಬೋಟಿಂಗ್ ಹೌಸ್ ಎಲ್ಲ ನೋಡೋಕ್ಕಾಗಲಿಲ್ಲ.
ಅದು ಬೆಟ್ಟ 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 ಬಿಡು, ಬೆಟ್ಟ
ಅದು ಏನು ಇಲ್ವಂತೆ ಆ್ಯಕ್ಚುಲಿ. ಸೊ ನೋಡಿ ಆ್ಯಕ್ಚುಲಿ ನೋಡಿ ಇದು ಸಖತ್ತಾಗಿದೆ ಮಾತ್ರ.
ಚೆನ್ನಾಗಿತ್ತಂತೆ ಈಗ ಬೆಸ್ಟ್
ಸೊ ವ್ಯೂ ಇವಾಗ ನಾನು ಮಾರ್ನಿಂಗ್ ಹೊಂಟೋಗ್ತೀನಿ, ಇವರೆಲ್ಲ ನಿಧಾನಕ್ಕೆ ಬರ್ತಾರೆ. ಸೊ ಏನೋ ಇದಿತ್ತು, ಒಂದು ಕಾರ್ಯ ಇತ್ತು ಅವ್ರದ್ದು, ಮಾವವ್ರದ್ದು. ಸೊ ಅದಕ್ಕೋಸ್ಕರ ಅವರು ಸಂಡೇ ಮುಗಿಸ್ಕೊಂಡು ಬರ್ತಾರೆ, ನಾನು ಬೆಳಿಗ್ಗೆ ಹೊರಟ್ಬಿಡ್ತೀನಿ. ಸೊ ಓಕೆ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡ್ಕೊಳ್ಳಿ, ಹಾಗೆ ನಮ್ಮ ಚಾನಲ್ಗೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿ. ಸೊ ನೋಡಿ ಬ್ಯಾಕ್ಗ್ರೌಂಡ್ ಸಖತ್ತಾಗಿದೆ. ಸೊ ಓಕೆ, ನೆಕ್ಸ್ಟ್ ವಿಡಿಯೋ ಸಿಗೋಣ. Bye bye, take care. So ನೋಡಿ ನಾವು ಇವತ್ತು ಇದೇ ಮನೇಲಿ ಸ್ಟೇ ಆಗ್ತಾ ಇರೋದು. ಸೊ ಇಲ್ಲೇ ಮಲಗಿದ್ದೀವಿ, ಊಟ ಎಲ್ಲ ಆಯ್ತು ಇವಾಗ. ಸೊ ಎಲ್ಲ ಶಾಪಿಂಗ್ ಗಿಪಿಂಗ್ ಎಲ್ಲ ಮಾಡ್ಕೊಬಂದು ಊಟ ಮಾಡಿಕೊಂಡು ಆರಾಮಾಗಿ ಕೂತಿದ್ದೀವಿ. ಸೊ ಫಿಲಮ್ ನೋಡ್ತಾ.
ಅಲ್ಲಿ ಯಾವ ರೇಂಜ್ ಇದೆ ಅಂದರೆ ನೋಡಿ, ಕ್ಯಾಪ್ ಹಾಕ್ಕೊಂಡು ಗ್ಲೌಸ್ ಹಾಕೊಂಡೆಲ್ಲ ಹೋಗ್ತಾ ಇದ್ದೀನಿ. ಅಷ್ಟೊಂದು ಚಳಿ ಇದೆ, ಕಾಲು ಕೈಯೆಲ್ಲ ಬೆಂಡ್ ಆಗ್ಬಿಡುತ್ತೆ. ಹಾಗೇನೆ ಇಷ್ಟು ಬಿಸಿಲಿದೆ ಅಲ್ವಾ, ಬಿಸಿಲಿದ್ರು ಕೂಡ ಚಳಿ ಜಾಸ್ತಿ ಸಿಕ್ಕಾಬಿಟ್ಟೆ. ಸೊ ಆ ಥರ ಇದೆ ಇಬ್ನಿ. ಸೊ ಓಕೆ ನೋಡಿ ಗಾಡೀಲಿ ಹೋಗ್ತಾ ಇದ್ದೀವಿ ಇವಾಗ, ಐಟಮ್ ಎಲ್ಲ ತುಂಬಿಕೊಂಡು.
ಸೊ ಪ್ರತಿಯೊಂದು ಕಡೆ ನಿಲ್ಸ್ಬಿಟ್ಟು ನೋಡಬೇಕು ಅನ್ಸುತ್ತೆ, ಬಟ್ ಏನು ಮಾಡೋದು, ಟೈಮ್ ಇರಲ್ಲ. ಸೊ ಅದಕ್ಕೋಸ್ಕರ ಈಗ ಇದೊಂದು ಕಡೆ ನಿಲ್ಸ್ಬಿಟ್ಟು ಲಾಸ್ಟ್ ಇನ್ನು ಹೊಡಿತಾ ಇದೆ ಗಾಡಿ. ಸೊ ಓಕೆ, ಬನ್ನಿ ಹೋಗೋಣ. ಸೊ ನೋಡಿ, ಇದೇನೆ ಇನ್ಸ್ಟಾಗ್ರಾಮಲ್ಲೆಲ್ಲ ವೈರಲ್ ಆಗಿತ್ತಲ್ಲ, ಅದೇ ಇದು. ಸೊ ನೋಡಿ, ಹಿಮಗಳು ಹೇಗಿದೆ ಇಲ್ಲಿ. ಸೊ ಇದು ನೋಡೋಕ್ಕೆ ಜಾಸ್ತಿ ಜನ ಬರ್ತಾಯಿದ್ರು. ಸೊ ಇದೆಲ್ಲ ಹಿಮ. ಸೊ ಅದೆಲ್ಲ ಗಾಡಿ ಮೇಲೆ ಇತ್ತು. ಸೊ ಇವಾಗ ಇಲ್ಲಿದೆ. ಸೊ ಮೊನ್ನೆ ಬಂದಾಗ ಲೇಟ್ ಆಗಿತ್ತಲ್ಲ, ಸೊ ಅದಕ್ಕೋಸ್ಕರ ನಮ್ಗೆ ಕಾಣಲಿಲ್ಲ. ನೋಡಿ, ಇಲ್ಲೆಲ್ಲ ಫೋಟೋ ವೀಡಿಯೋಸ್ಗಳು ತಗೋತೈತೆ. ಸೊ ನೋಡಿ ಹೇಗಿದೆ ಇಲ್ಲೆಲ್ಲ. ನೋಡಿ, ವೈಟ್ ವೈಟ್. ಸೊ ನೋಡಿ, ಇದೆಲ್ಲ ಐಸ್ ಆಗ್ಬಿಟ್ಟಿದೆ, ಸಖತ್ತಾಗಿದೆ ಮಾತ್ರ. ಸೊ ಇನ್ನು ಡಿಸೆಂಬರ್ ಟೈಮಲ್ಲಿ ತುಂಬ ಆಗೈತೆ, ತುಂಬ ಇತ್ತಂತೆ ಇದೇ ಥರ. ಸೊ ಇವಾಗ ಸ್ವಲ್ಪ ಕಡಿಮೆ ಆಗಿದೆ ಅಂತೆ. ಸೊ ನೋಡಿ ಹೇಗಿದೆ ಇದು. ಇಂದ ಸೀನರಿ ಹೇಗೆ ಕಾಣುತ್ತೆ ಅಂದರೆ ಸಖತ್ತಾಗಿದೆ ಮಾತ್ರ. ನೋಡಿ, ಇಲ್ಲೇ ಸ್ಟಾಪ್ ಮಾಡ್ಕೊಂಡು ಇವಾಗ ನೂಡಲ್ಸ್ ತೊಗೊಂಡಿದ್ದೀವಿ, ಎಗ್ ನೂಡಲ್ಸು. ಸೊ ಟೈಮಿಗೆ 10 ಗಂಟೆ ಆಗ್ಬಿಟ್ಟಿದೆ, ತಿನ್ಕೊಂಡು ಹೋಗ್ಬೇಕೀಗ.
ಸೊ ಸ್ನೇಹಿತರೆ, ನೋಡಿದ್ರಲ್ಲ Ooty ಹೇಗಿತ್ತು ಅಂದ್ಬಿಟ್ಟು. ಸೊ ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ಚಾನಲ್ ಯಾರೇ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ. ಸೊ ನೆಕ್ಸ್ಟ್ ವಿಡಿಯೋ ಸಿಗೋಣ. ಎಲ್ಲರಿಗೂ ನಮಸ್ಕಾರ.